ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ತುಂಬ ಸಹಜವಾದ ಒಂದು ಜನರಲ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನಾವು ಮಾಡುವಂತಹ ಕಾಮನ್ ಮಿಸ್ಟೇಕ್ಗಳೇನು, ತಪ್ಪುಗಳೇನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಸಹಜವಾಗಿ ಮನುಷ್ಯ ಎದ್ದ ತಕ್ಷಣ ಏನು ಮಾಡ್ತಾನೆ, ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡ್ತಾನೆ. ಆ ತಪ್ಪುಗಳು ತಪ್ಪು ಅಂತ ನಮಗೆ ಗೊತ್ತಿರೋದಿಲ್ಲ. ಆ ರೀತಿ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಇದು ನಮ್ಮ ದೇಹದ ಮೇಲೆ, ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರ್ತದೆ. ಇದನ್ನು ನೋಡ್ತಾ ಹೋದರೆ ಏನು ಅನ್ನಿಸ್ತದೆ, ತುಂಬ ಸಣ್ಣ ಪುಟ್ಟ ತಪ್ಪುಗಳು, ಅದರಿಂದ ಏನು ಸಮಸ್ಯೆ ಆಗೋದಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಇರ್ತದೆ. ಆದರೆ ಈ ರೀತಿ ತಪ್ಪುಗಳನ್ನು ಮಾಡೋದ್ರಿಂದ ಏನಾಗ್ತದೆ, ತುಂಬ ದೊಡ್ಡ ಪ್ರಮಾಣದಲ್ಲಿ ಆರೋಗ್ಯದ ಮೇಲೆ ಸಮಸ್ಯೆಯನ್ನು ಸೃಷ್ಟಿ ಮಾಡ್ತದೆ, ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತದೆ. ಹಾಗಿದ್ರೆ ನಾವು ಮಾಡುವಂಥ ಈ ಸಣ್ಣ ಪುಟ್ಟ ತಪ್ಪುಗಳು ಯಾವುವು, ಅದರಿಂದ ಏನು ಆರೋಗ್ಯದ ಮೇಲೆ ಸಮಸ್ಯೆ ಆಗ್ತದೆ, ಪ್ರಭಾವ ಬೀರ್ತದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿತಾ ಹೋಗೋಣ. ಮೊದಲನೇದಾಗಿ, ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಮಾಡ್ತೀವಿ, ಬೆಳಕಿಗೆ ಬರೋದಕ್ಕೆ ಇಷ್ಟಪಡೋದಿಲ್ಲ. ತುಂಬ ಕತ್ತಲೆ ಇರೋ ರೂಮಲ್ಲೇ ಇರ್ತೀವಿ. ನೋಡಿ, ನೀವು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಬಿಸಿಲು ಯಾರಾದರೂ ಮನೆಯಲ್ಲಿ ಬೆಡ್ರೂಮಲ್ಲಿ ಬೀಳ್ತಾ ಇದ್ದರೆ ನಾವೇನು ಮಾಡ್ತೀವಿ, ಮತ್ತೆ ಕರ್ಟನ್ ಎಳ್ಕೊಂಡು ಸ್ಕ್ರೀನನ್ನು ಎಳ್ಕೊಂಡು ಮತ್ತೆ ಪದೇ ಪದೇ ಮಲ್ಕೋತೀವಿ. ಯಾಕಂತ ಹೇಳಿದ್ರೆ, ರಾತ್ರಿಯೆಲ್ಲ ನಮಗೇನು ಕಣ್ಣಿಗೆ ಬೆಳಕು ಬಿದ್ದಿರೋದಿಲ್ಲ. ಆ ಕತ್ತಲಲ್ಲಿ ಏನಾಗಿರ್ತದೆ, ನಿದ್ದೆ ಹೆಚ್ಚು. ಎಲ್ಲಿ ಕತ್ತಲು ಇರ್ತದೆ ಅಲ್ಲಿ ನಿದ್ದೆ ಹೆಚ್ಚಾಗ್ತದೆ. ನೋಡಿ, ನೀವು ರಾತ್ರಿ ಮಲ್ಕೊಳ್ಳುವಾಗ ಹೆಚ್ಚು ಬೆಳಕಿಗೆ ಇದ್ದರೆ ನಿದ್ದೆ ಬರೋದಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಕತ್ತಲೆ ರೂಮಲ್ಲಿ ಮಲಗಲಿಕ್ಕೆ ಇಷ್ಟಪಡ್ತೀವಿ. ಆದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಆ ಕತ್ತಲೆ ರೂಮಿಂದ ಹೊರಗಡೆ ಬರಬೇಕು. ಎಚ್ಚರ ಆಗಿರ್ತದೆ, ಆದರೂ ಕೂಡ ಮತ್ತೆ ಆ ರೂಮಲ್ಲಿ ಇದ್ದರೆ ಏನಾಗ್ತದೆ, ಮತ್ತೆ ನಿದ್ದೆ ಶುರು ಆಗ್ತದೆ. ಇವಾಗ ಬೆಳಗ್ಗೆ ಬೆದ್ದು ಯಾರಾದರೂ ಲೈಟ್ ಆನ್ ಮಾಡಿದ್ರೆ ಅಥವಾ ಸೂರ್ಯನ ಬಿಸಿಲು ನಿಮ್ಮ ಮುಖದ ಮೇಲೆ ಬಿದ್ದರೆ ನಾವೇನು ಮಾಡ್ತೀವಿ, ಮತ್ತೆ ಏನು ಮಾಡ್ತೀವಿ, ಸ್ಕ್ರೀನ್ ಎಳ್ಕೊಂಡು ಹೊತ್ಕೊಂಡು ಮತ್ತೆ ಮಲಗಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದೇನಾಗ್ತದೆ ಅಂತ ಹೇಳಿದ್ರೆ, ಮತ್ತೆ ನಮ್ಮನ್ನ ನಿದ್ದೆಯಿಂದ ಎಚ್ಚರಿಸಲಿಕ್ಕೆ ಇದೇನಾಗ್ತದೆ, ಸಮಸ್ಯೆಯನ್ನು ಉಂಟು ಮಾಡ್ತದೆ. ಈ ರೀತಿ ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಮತ್ತು ಮಂದವಾಗಿರುವಂಥ ರೂಮಲ್ಲಿ, ಸರಿಯಾಗಿ ಗಾಳಿ ಬೆಳಕು ಇಲ್ಲದೆ ಇರುವಂಥ ರೂಮಲ್ಲಿ, ಜಾಗದಲ್ಲಿ ಇರೋದ್ರಿಂದ ಏನಾಗ್ತದೆ, ನಾವು ಚೆನ್ನಾಗಿ ಎಚ್ಚರ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸರಿಯಾಗಿ ನಮಗೆ ಆಕ್ಸಿಜನ್ನು ಬೆಳಕು ಬೆಳಗ್ಗೆ ಬೇಗ ಸಿಗದೇ ಇದ್ದರೆ ಏನಾಗ್ತದೆ, ಇಡೀ ದಿನ ನಮ್ಮ ಮೂಡು ಫ್ರೆಶ್ ಆಗಿರೋದಿಲ್ಲ. ಏನೇ ಆದರೂ ಕೂಡ ಒಂಥರ ಸುಸ್ತು, ಆಯಾಸ ಕಾಣಿಸ್ಕೊಳ್ತದೆ. ಹೀಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಮಾಡಬೇಕು, ಬೆಳಕಿಗೆ ಬರಬೇಕು, ಸೂರ್ಯನ ಬಿಸಿಲಿಗೆ ಬರಬೇಕು, ಸರಿಯಾಗಿ ಆಕ್ಸಿಜನ್ ಸಿಗುವಂತಹ ಜಾಗದಲ್ಲಿ ನಾವೇನು ಮಾಡಬೇಕು, ಕೆಲಸವನ್ನು ಮಾಡಬೇಕು, ಓಡಾಡಬೇಕು. ಇದರಿಂದ ಏನಾಗ್ತದೆ, ಪ್ರತಿ ಇಡೀ ದಿನ ಏನಾಗ್ತದೆ, ಫ್ರೆಶ್ ಆಗಿರ್ತದೆ. ಈ ರೀತಿ ಪ್ರತಿದಿನ ನಾವೇನು ಮಾಡಬೇಕು, ಇದನ್ನು ಫಾಲೋ ಮಾಡಬೇಕು. ಇದರ ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡುವಂಥದ್ದು. ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮೊಬೈಲ್ಗಳನ್ನು ಹಾಸಿಗೆಯಲ್ಲೇ ಇಟ್ಕೊಂಡೇ ಮಲ್ಕೋತಾರೆ. ತುಂಬ ಜನ 99% ಅಂದರೂ 100% ಅಂದರೂ ತಪ್ಪಾಗಲಿಕ್ಕಿಲ್ಲ. 99% ಜನ ಏನು ಮಾಡ್ತಾರೆ, ಮೊಬೈಲನ್ನು ಹಾಸಿಗೆಯಲ್ಲೇ ಇಟ್ಕೊಂಡೆ ಮಲ್ಕೋತಾರೆ. ಕಾರಣ, ರಾತ್ರಿಯೆಲ್ಲ ಮತ್ತು ಫೋನ್ ನೋಡಿ ಚಾಟ್ ಮಾಡಿ ಮಲ್ಕೊಳ್ಳೋದ್ರಿಂದ ಏನು ಮಾಡ್ತದೆ, ಕನಿಷ್ಠ ಪಕ್ಷ ಪಕ್ಕದಲ್ಲಿರೋ ಒಂದು ಟೇಬಲ್ ಮೇಲಾದರೂ ಇಟ್ಕೊಂಡು ಮಲ್ಕೊಂಡಿರ್ತೀವಿ. ಸಾಧ್ಯ ಆದಷ್ಟು ಮೊಬೈಲನ್ನು ನಾವು ಮಲಗೋ ಜಾಗದಿಂದ ದೂರ ಇರ್ಬೇಕು. ಅಟ್ಲೀಸ್ಟ್ ನಮ್ಮ ಬೆಡ್ರೂಮಿಂದ ದೂರ ಇರಬೇಕು, ಹೊರಗಡೆ ಇರಬೇಕು ಮೊಬೈಲು. ಅಲಾರಾಮ್ ಇಟ್ಕೊಳ್ಳೋಕ್ಕೆ ನೀವು ಬೇರೆ ವ್ಯವಸ್ಥೆನ ಮಾಡ್ಕೊಳ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಫೋನ್ ನೋಡೋದ್ರಿಂದ ಏನಾಗ್ತದೆ, ಕಣ್ಣುಗಳು ರಾತ್ರಿಯೆಲ್ಲ ರೆಸ್ಟ್ ಮಾಡಿ ತುಂಬ ಫ್ರೆಶ್ಶಾಗಿ ಓಪನ್ ಆಗಿರ್ತದೆ ಕಣ್ಣುಗಳು. ಮತ್ತು ನೀವೇನು ಮೊಬೈಲ್ಗಳನ್ನು, ಎಲೆಕ್ಟ್ರಾನಿಕ್ ಐಟಮ್ಗಳನ್ನು ಬಳಸೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಕೆಲವೊಬ್ರಿಗೆ ಟಿವಿ ನೋಡೋ ಹುಚ್ಚಿರ್ತದೆ. ಬೆಳಗ್ಗೆ ಎದ್ದ ತಕ್ಷಣ ನ್ಯೂಸ್ ನೋಡ್ಬೇಕು ಅವರು, ಇಲ್ಲ ಹಾಡು ಕೇಳಬೇಕು, ಏನಾದರೂ ಈ ಟಿವಿಯಲ್ಲಿ ಜಾತಕ ಅವೆಲ್ಲ ಬರ್ತದೆ, ಭವಿಷ್ಯ ಎಲ್ಲ ಬರ್ತಾ ಇರ್ತಲ್ಲ, ಅದನ್ನು ನೋಡಬೇಕು ಅಂತ ಇರ್ತದೆ ಅವ್ರಿಗೆ. ಬೆಳಗ್ಗೆ ಎದ್ದ ತಕ್ಷಣ ಯಾವುದೇ ಕಾರಣಕ್ಕೂ ಮೊಬೈಲ್ ಟಿವಿಗಳನ್ನು ನೋಡಬೇಡಿ. ಇದರಿಂದ ಏನಾಗ್ತದೆ, ಕಣ್ಣು ತುಂಬ ಬೇಗ ಹಾಳಾಗ್ತದೆ. ಆಮೇಲೆ ಮೆದುಳಿಗೆ ಏನಾಗ್ತದೆ, ಇದರಿಂದ ಎಫೆಕ್ಟ್ ಆಗ್ತದೆ. ಹೀಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆಯಲ್ಲೇ ಕೂತ್ಕೊಂಡು ಕೆಲವರು ಒಂದು ಅರ್ಧ ಗಂಟೆ ಹೊತ್ತಿಗೂ ಮೊಬೈಲ್ ನೋಡಿ ಆಮೇಲೆ ಎದ್ದೇಳ್ತಾರೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಕಣ್ಣು ಚೆನ್ನಾಗಿ ರೆಸ್ಟ್ ಮಾಡಿ ಎದ್ದಿರ್ತದೆ ಬೆಳಗ್ಗೆ. ಅದಕ್ಕೆ ಮತ್ತೆ ನಾವೇನಾದರೂ ಆ ರೇಸಸ್ಗಳ ಎಫೆಕ್ಟ್ ಆಯಿತು ಅಂತ ಹೇಳಿದ್ರೆ ಕಣ್ಣು ನೋವು ಶುರು ಆಗ್ತದೆ, ಕಣ್ಣು ಉರಿ ಶುರು ಆಗ್ತದೆ. ಇಡೀ ದಿನ ಏನಾಗ್ತದೆ, ನಿಮ್ಮ ಕಣ್ಣು ಆ ಡ್ರೈನೆಸ್ ಬರ್ತದೆ, ಸರಿಯಾಗಿ ನಿಮಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನೀವೇನು ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡೋ ರೂಢಿಯನ್ನು ನೀವು ಕಡಿಮೆ ಮಾಡ್ಕೊಳ್ಬೇಕು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತಾರೆ, ರಾತ್ರಿ ಏನೋ ಅಂದ್ಕೊಂಡು ಮಲ್ಕೊಂಡಿರ್ತೇವೆ, ನಾಳೆ ಬೆಳಗ್ಗೆ ಬೇಗ ಏಳಬೇಕು, ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಎಲ್ಲ ರಶ್ಶಾಗಿ ತಲೆಯಲ್ಲೇನೋ ತುಂಬ್ಕೊಂಡು ಮಲ್ಕೊಂಡಿರ್ತೇವೆ. ಬೆಳಗ್ಗೆ ಎದ್ದ ತಕ್ಷಣ ಅದೇ ನೆನಪಾಗ್ತದೆ. ಅದಕ್ಕೆ ರಾತ್ರಿ ಮಲಗುವಾಗ ಬೆಳಗ್ಗೆ ಎದ್ದ ತಕ್ಷಣ ಯಾವತ್ತೂ ಗಡಿಬಿಡಿಯಲ್ಲಿ ಮಲಗಬಾರ್ದು, ಗಡಿಬಿಡಿಯಲ್ಲಿ ಏಳಬಾರ್ದು. ನೀವು ಯೋಚನೆ ಮಾಡಿ ನೋಡಿ ಬೇಕಿದ್ರೆ, ರಾತ್ರಿ ನೀವು ಏನು ಯೋಚನೆ ಮಾಡ್ಕೊಂಡು ಮಲ್ಕೊಂಡಿರ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ನೆನಪಿಗೆ ಬರೋ ವಿಷಯನೇ ಅದು. ಯಾಕಂತ ಹೇಳಿದ್ರೆ ರಾತ್ರಿ ನಾವು ಏನೆಲ್ಲ ಯೋಚನೆ ಮಾಡಿ ಮಲ್ಕೊಂಡಿರ್ತೀವಿ ಅದು ನಮ್ಮ ಸಬ್ ಕಾನ್ಷಿಯಸ್ಸಲ್ಲಿ ತುಂಬ ಬೇಗ ಸೇವ್ ಆಗ್ತದೆ. ಅದರಿಂದ ಏನಾಗ್ತದೆ, ನೀವು ರಾತ್ರಿ ಏನು ಯೋಚನೆ ಮಾಡಿರ್ತೀರ, ರಾತ್ರಿ ಯಾರ ಜೊತೆ ಮಾತಾಡಿರ್ತೀರ, ರಾತ್ರಿ ಏನು ಅಂದ್ಕೊಂಡಿರ್ತೀರ, ಅದು ಫಸ್ಟ್ ಎದ್ದ ತಕ್ಷಣ ಬೆಳಗ್ಗೆ ನೆನಪಾಗೋದು ಅದೇ. ನೀವು ರಾತ್ರಿ ಯಾರನ್ನಾದ್ರೂ ನೆನಪಿಸ್ಕೊಂಡು ಮಲ್ಕೊಳ್ಳಿ, ಬೆಳಗ್ಗೆ ಎದ್ದ ತಕ್ಷಣ ಅವರೇ ನೆನಪಾಗ್ತಾರೆ. ರಾತ್ರಿ ಏನಾದರೂ ಯೋಚನೆ ಮಾಡಿ ಮಲ್ಕೊಳ್ಳಿ, ಬೆಳಗ್ಗೆ ಎದ್ದ ತಕ್ಷಣವೇ ಅದೇ ವಿಷಯ ನಮಗೆ ಹೆಚ್ಚು ನೆನಪಿಗೆ ಬರ್ತದೆ. ಕಾರಣ, ರಾತ್ರಿ ಮಲಗುವಾಗ ನಾವು ಏನು ಯೋಚನೆ ಮಾಡಿರ್ತೀವಿ, ಏನು ಅಂದ್ಕೊಂಡಿರ್ತೀವಲ್ವ, ಅದು ನಮ್ಮ ಸಬ್ ಕಾನ್ಷಿಯಸ್ಸಲ್ಲಿ ತುಂಬ ಬೇಗ ಸೇವ್ ಆಗ್ತದೆ. ಹೀಗಾಗಿ ಏನು ಹೇಳ್ತಾರೆ ಯೋಗದಲ್ಲಿ, ರಾತ್ರಿ ಮಲಗುವಾಗ ಧ್ಯಾನ ಮಾಡಿ ಮಲ್ಕೊಳ್ಳಿ, ಯೋಗ ಮಾಡಿ ಮಲ್ಕೊಳ್ಳಿ, ಅಂದರೆ ಮೆಡಿಟೇಷನ್ ಮಾಡಿ ಮಲ್ಕೊಳ್ಳಿ. ನೀವು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂದ್ಕೊಂಡಿದ್ರೆ, ಏನಾದರೂ ವಿಷಯಗಳಿದ್ದರೆ ರಾತ್ರಿ ಅದನ್ನು ನೆನಪಿಸ್ಕೊಳ್ತಾ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಕಾರಣ, ಅದು ನಮ್ಮ ಸಬ್ ಕಾನ್ಷಿಯಸ್ಸಲ್ಲಿ ತುಂಬ ಬೇಗ ಸೆಟ್ ಆಗ್ತದೆ. ಹೀಗಾಗಿ ನೀವೇನು ಮಾಡಬೇಕು, ರಾತ್ರಿ ಮಲಗುವಾಗ ಬೆಳಗ್ಗೆ ಎದ್ದ ತಕ್ಷಣ ತುಂಬ ರಶ್ ಆಗಿ ವರ್ಕ್ ಮಾಡಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಪ್ರಸನ್ನತೆ ಇರಬೇಕು. ಬೆಳಗ್ಗೆ ತಕ್ಷಣ ತುಂಬ ಗಡಿಬಿಡಿಯಲ್ಲಿ ಕೆಲಸ ಮಾಡೋದು, ಇದನ್ನು ಜಾಸ್ತಿ ಹೆಣ್ಮಕ್ಳು ಜಾಸ್ತಿ ಮಾಡ್ತೀವಿ. ಏಕೆಂದರೆ ನಮಗೆ ವರ್ಕ್ ಪ್ರೆಷರ್ ಜಾಸ್ತಿ ಇರ್ತದೆ. ಮಕ್ಕಳನ್ನ ಸ್ಕೂಲ್ ಕಳಿಸ್ಬೇಕು, ಮತ್ತೊಂದು ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಹೇಳಿ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತಾರೆ ಅವರು, ಹಲ್ಲು ಬಾಯಿ ಉಜ್ಜೋದು ಇಲ್ಲ ಕೆಲವೊಬ್ಬರು, ಹಾಗೇನೇ ಎದ್ದು ಕೆಲಸ ಮಾಡೋಕ್ಕೆ ಹೋಗ್ತೀವಿ. ನೆಕ್ಸ್ಟ್ ಕೆಲಸ ಏನು ಮುಗಿಸ್ಬೇಕು, ಏನು ಮಾಡಬೇಕು, ಇದೇ ರೀತಿ ಒಂಥರ ರಶ್ ಮೈಂಡಲ್ಲಿ ನಾವಿರೋದ್ರಿಂದ ಏನಾಗ್ತದೆ, ಇಡೀ ದಿನ ನಮ್ಮ ದಿನ ಏನಿರ್ತದೆ ಫುಲ್ಲು ಗಡಿಬಿಡಿಯಲ್ಲೇ ಇರ್ತದೆ.
ಮನಸ್ಸಿಗೆ ಶಾಂತಿ ಇರೋದಿಲ್ಲ. ಹೀಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ತುಂಬ ಗಡಿಬಿಡಿಯಲ್ಲಿ, ತುಂಬ ಅವಸರ ಅವಸರದಲ್ಲಿ ಕೆಲಸ ಮಾಡೋದನ್ನು ಕಡಿಮೆ ಮಾಡಬೇಕು. ತುಂಬ ಪ್ರಸನ್ನತೆಯಿಂದ ಕೆಲಸ ಮಾಡೋದನ್ನು ರೂಢಿ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾವೇನು ರುಟೀನ್ ಶುರು ಮಾಡ್ತೀವಿ, ಯಾವ ಮೈಂಡ್ಸೆಟ್ ಇರ್ತದೆ ಅದೇ ಇಡೀ ದಿನ ಕಂಟಿನ್ಯೂ ಆಗ್ತದೆ. ಇಡೀ ದಿನ ಏನು ನಮ್ಮ ಮೈಂಡ್ಸೆಟ್ ಇರ್ತದೆ ಅದೇ ರಾತ್ರಿ ಕಂಟಿನ್ಯೂ ಆಗ್ತದೆ. ರಾತ್ರಿ ಏನು ಮೈಂಡ್ಸೆಟ್ ಇರ್ತದೆ ಅದೇ ಮತ್ತೆ ಪುನಃ ನೆಕ್ಸ್ಟ್ ಡೇ ಕಂಟಿನ್ಯೂ ಆಗ್ತದೆ. ಹೀಗಾಗಿ ಬೆಳಗ್ಗೆ ಮಲಗೋ ಹೊತ್ತು ಮತ್ತು ಬೆಳಗ್ಗೆ ಏಳೋ ಹೊತ್ತು, ರಾತ್ರಿ ಮಲಗೋ ಹೊತ್ತು ಇವೆರಡೂ ಪ್ರಸನ್ನತೆಯಿಂದ ಇದ್ದರೆ ಮಾತ್ರ ಇಡೀ ದಿನ ಚೆನ್ನಾಗಿರ್ತದೆ. ಹೀಗಾಗಿ ಬೆಳಗ್ಗೆ ಎದ್ದ ತಕ್ಷಣ ತುಂಬ ಗಡಿಬಿಡಿಯಲ್ಲಿ ಏನೋ ಟೆನ್ಷನಲ್ಲಿ ನಾವು ಕೆಲಸ ಮಾಡೋದನ್ನು ಕಡಿಮೆ ಮಾಡಬೇಕು. ಇನ್ನು ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ವರ್ಕ್ ಪ್ರೆಷರಲ್ಲಿ, ಯಾವುದೋ ಒಂದು ಟೆನ್ಷನಲ್ಲಿ, ಗಡಿಬಿಡಿಯಲ್ಲಿ ನಾವೇನು ಮಾಡ್ತೀವಿ, ತುಂಬ ಜನ ಬೆಳಗಿನ ಉಪಹಾರವನ್ನು ಮಿಸ್ ಮಾಡ್ತಾರೆ. ಅದರಿಂದ ಏನು ಸಮಸ್ಯೆ ಆಗ್ತದೆ, ಕೆಲವೊಬ್ರು ಏನು ಮಾಡ್ತಾರೆ, ರಾತ್ರಿ ಊಟ ಸರಿಯಾಗಿ ಮಾಡಿರೋದಿಲ್ಲ ಅಥವಾ ಲೇಟ್ ನೈಟ್ ಊಟ ಮಾಡಿರ್ತಾರೆ. ತುಂಬ ಜನ ಈಗ ಸ್ಕೂಲ್ ಹೋಗೋ ಮಕ್ಕಳು, ಈಗ ಆಫೀಸ್ಗೆ ಹೋಗೋ ಅಂಥವ್ರು ಏನು ಮಾಡ್ತೀರಿ, ಮನೇಲಿರೋರು ಕೂಡ, ಮನೇಲಿರೋ ಹೆಣ್ಮಕ್ಳು ಏನು ಮಾಡ್ತಾರೆ, ಬೆಳಗ್ಗೆ ಎದ್ದು ಟಿಫನ್ ಮಾಡೋದಿಲ್ಲ, ಉಪಹಾರನ ಸೇವಿಸೋದಿಲ್ಲ. ಅವ್ರು ಏನು ಮಾಡ್ತಾರೆ, ಬೆಳಗ್ಗೆ ಎದ್ದು ಒಂದು ದೊಡ್ಡ ಗ್ಲಾಸ್ ಚಹಾ, ಬಿಸ್ಕಿಟು, ಬ್ರೆಡ್ಡು ಏನೋ ಒಂದು ತಿಂತಾರೆ. ತಿಂದು ಏನು ಮಾಡ್ತಾರೆ, 12-1 ಗಂಟೆಗೆ ಊಟ ಮಾಡೋ ಟೈಮಲ್ಲಿ ಟಿಫನ್ ಮಾಡ್ತಾರೆ. ಇದರಿಂದ ಏನಾಗ್ತದೆ, ಮತ್ತೆ ಪಿತ್ತದ ಇಂಬ್ಯಾಲೆನ್ಸ್ ಆಗ್ತದೆ, ದೇಹದಲ್ಲಿ ಮತ್ತೆ ಉಷ್ಣ ಹೆಚ್ಚಾಗ್ತದೆ. ಇದರಿಂದ ಏನಾಗ್ತದೆ, ಇಂಡೈಜೆಷನ್ ಪ್ರಾಬ್ಲಮ್ ಮತ್ತೆ ಹೆಚ್ಚಾಗ್ತದೆ. ಎಷ್ಟು ಹೇಳಿದ್ರೂ ಅವ್ರಿಗೆ ಅರ್ಥ ಆಗ್ತಿರೋದಿಲ್ಲ. ಬೆಳಗ್ಗೆದ್ದು ನಾವು ನಾಷ್ಟ ಮಾಡಿದ್ವಿ ಅಂದರೆ ನಮ್ಮ ಕೆಲಸನೇ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಕುಡ್ಕೊಂಡು ನಾವು ತುಂಬ ಲೇಟಾಗಿ 12-1 ಗಂಟೆಗೆ ಟಿಫನ್ ಮಾಡ್ತೀವಿ. ಅದಾದಮೇಲೆ ಮಧ್ಯಾಹ್ನ 3-4 ಗಂಟೆಗೆ ಊಟ ಮಾಡುವಂಥದ್ದು. ಅದಾದಮೇಲೆ ಸಾಯಂಕಾಲ ಬೇಗ ಹೊಟ್ಟೆ ಹಸಿವಾಗಲ್ಲ, ಲೇಟಾಗಿ ಊಟ ಮಾಡಿದ್ರೆ ಮಧ್ಯಾಹ್ನ, ಮತ್ತು ರಾತ್ರಿ ಲೇಟಾಗಿ 10:30 11 ಗಂಟೆಗೆ ಊಟ ಮಾಡ್ತಾರೆ. ಅಂದರೆ ಬೆಳಿಗ್ಗೆ ಒಂದು ಸರಿ ರುಟೀನ್ ತಪ್ಪಿತು ಅಂತ ಹೇಳಿದ್ರೆ ಅದು ಹಾಗೆ ತಪ್ತಾ ತಪ್ತಾನೆ ಇರ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಕುಡ್ಕೊಂಡು ಬ್ರೆಡ್ ಬಿಸ್ಕೆಟು ಸ್ನ್ಯಾಕ್ಸು ತಿನ್ಕೊಂಡು ನೀವು ಬೆಳಗ್ಗೆ ಉಪಹಾರ ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ದೇಹಕ್ಕೆ ಬೇಕಾದಂಥ ಎನರ್ಜಿ ಸಿಗೋದಿಲ್ಲ. ತುಂಬ ಜನ ಇವತ್ತು ಸ್ಕೂಲಿಗೆ ಹೋಗುವಂಥ ಹುಡುಗರು ಕೂಡ ಹಾಗೆ ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಹಾರ್ಲಿಕ್ಸೋ ಬೋರ್ಮಿಟನೋ ಅದ್ರ ಜೊತೆ ಬಿಸ್ಕೆಟು ಅದು ಇದು ತಿನ್ಕೊಂಡು ಹೋಗ್ತಾರೆ. ಮತ್ತು ಟಿಫನ್ ಸ್ಕಿಪ್ ಮಾಡ್ತಾರೆ. ಮಧ್ಯಾಹ್ನ ಊಟಕ್ಕೆ ಇಷ್ಟೇ ಇಷ್ಟು ಡಬ್ಬೆಲಿ ತೊಗೊಂಡು ಹೋಗ್ತಾರೆ. ಇದರಿಂದ ಏನಾಗ್ತದೆ, ನ್ಯೂಟ್ರಿಷನು ಸರಿಯಾಗಿ ದೇಹಕ್ಕೆ ಸಿಗೋದಿಲ್ಲ. ಹೀಗಾಗಿ ಯಾರು ಹೊರಗಡೆ ಕೆಲಸ ಮಾಡುವಂಥವ್ರು, ಸ್ಕೂಲುಗಳಿಗೆ ಹೋಗುವಂಥವ್ರು, ಮನೆಯಲ್ಲಿ ಕೆಲಸ ಮಾಡುವಂಥವ್ರು ಯಾರೇ ಆಗಿರಲಿ, ಪ್ರತಿನಿತ್ಯ ನೀವು ಬೆಳಗ್ಗೆ ಸರಿಯಾದ ಆಹಾರವನ್ನು ಸೇವಿಸಬೇಕು. ಅದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ನೀವು ಬೆಳಗ್ಗೆ ಎದ್ದ ತಕ್ಷಣ ತರಕಾರಿಗಳನ್ನು ಸೇವಿಸಬೇಕು, ಹಣ್ಣುಗಳನ್ನು ಸೇವಿಸಬೇಕು. ಕೆಲವರು ಡೈಜೆಷನ್ ಸಮಸ್ಯೆ ಇದ್ದವರು ಬೆಳಗ್ಗೆ ತರಕಾರಿ ಸೇವಿಸಬೇಡಿ, ಯಾವಾಗ ಮಧ್ಯಾಹ್ನದ ಹೊತ್ತು ಹೆಚ್ಚು ನೀವು ಸೇವಿಸಿ. ಬೆಳಗ್ಗೆ ಎದ್ದ ತಕ್ಷಣ ಹಣ್ಣನ್ನು ಸೇವಿಸೋದು ತುಂಬ ಒಳ್ಳೆಯದು. ಹೀಗಾಗಿ ಯಾವುದೇ ಕಾರಣಕ್ಕೂ ಬೆಳಗಿನ ಉಪಹಾರವನ್ನು ನೀವು ಮಿಸ್ ಮಾಡಬಾರ್ದು. ಮಾಡೋದ್ರಿಂದ ಏನಾಗ್ತದೆ, ಅದು ಲೇಟ್ ಆಗ್ತಾ ಆಗ್ತಾ ಹೋದಂಗೆ ಹಲವಾರು ರೀತಿಯ ಸಮಸ್ಯೆಗಳು ಸೃಷ್ಟಿಯಾಗ್ತದೆ. ಹೀಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಉಪಹಾರವನ್ನು ಯಾರೂ ಸ್ಕಿಪ್ ಮಾಡಬಾರ್ದು. ಇದರಿಂದ ದೇಹಕ್ಕೆ ಬೇಕಾದಂಥ ಸರಿಯಾದ ಪ್ರಮಾಣದ ಪೋಷಕ ತತ್ವ ಸಿಗೋದಿಲ್ಲ, ಅದರ ಜೊತೆಗೆ ಬೇಕಾದಂಥ ಸ್ಟ್ರೆಂತು, ಎನರ್ಜಿ ಸಿಗೋದಿಲ್ಲ. ಸ್ಕೂಲಲ್ಲಿ ಏನು ಮಾಡ್ತಾರೆ, ಬೆಳಗ್ಗೆ ಸರಿಯಾಗಿ ಟಿಫನ್ ಮಾಡಿ ಬಂದಿರಲಿಲ್ಲ ಅಂತ ಹೇಳಿದ್ರೆ ತಲೆ ಚಕ್ರ ಬೀಳೋದು ಬೀಳೋದು. ನಾವು ಸ್ಕೂಲಲ್ಲಿದ್ದಾಗ ಪ್ರೇಯರಲ್ಲಿ ತುಂಬ ಜನ, ದಿನಕ್ಕೊಂದು 4-5 ಜನನಾದರೂ ಪ್ರೇಯರಲ್ಲಿ ತಲೆ ಚಕ್ರ ಬೀಳ್ತಾಯಿದ್ರು. ಕಾರಣ ಸರಿಯಾಗಿ ಅವರಿಗೆ ಆಹಾರದ ಕೊರತೆ ಇರೋದ್ರಿಂದ, ಸರಿಯಾಗಿ ಆಹಾರವನ್ನು ಸೇವಿಸದೇ ಇರೋದ್ರಿಂದ. ದಯವಿಟ್ಟು ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ ರೂಢಿಯನ್ನು ಕಡಿಮೆ ಮಾಡಿ. ಬೋರ್ನ್ವಿಟಾ, ಹಾರ್ಲಿಕ್ಸ್ ಇದು ಯಾವುದೂ ಬೇಡ ಮಕ್ಕಳಿಗೆ. ಬೆಳಗ್ಗೆ ಎದ್ದ ತಕ್ಷಣ ರಾಗಿ ಮಾಲ್ಟು ಈ ಥರ ಮಾಲ್ಟ್ಗಳನ್ನ ಒಂದು ಡಿಫ್ರೆಂಟಾಗಿ ಒಂದು ಸಿರಿಧಾನ್ಯಗಳನ್ನ ಉಪಯೋಗಿಸ್ಕೊಂಡು, ರಾಗಿ ಈ ಥರ ಧಾನ್ಯಗಳನ್ನ ಉಪಯೋಗಿಸ್ಕೊಂಡು ನೀವು ಮಾಲ್ಟ್ ಪೌಡ್ರ್ ಮಾಡಿಟ್ಟು ಬೆಳಗ್ಗೆ ಅದನ್ನು ಕೊಡೋದನ್ನು ಮಕ್ಕಳಿಗೆ ರೂಢಿ ಮಾಡಿ. ಇದರಿಂದ ಮಕ್ಕಳಿಗೆ ಸ್ಟ್ರೆಂತ್ ಸಿಗ್ತದೆ, ಅವರ ಆರೋಗ್ಯ ಇಂಪ್ರೂವ್ ಆಗ್ತದೆ, ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಾಗ್ತದೆ. ಅದಾದಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಎಷ್ಟು ತಿಂತಾರೋ ಅಷ್ಟು ಬ್ರೇಕ್ಫಾಸ್ಟನ್ನು ಅಥವಾ ಉಪಹಾರವನ್ನು ಕೊಡೋದ್ರಿಂದ ಮಕ್ಕಳ ಒಂದು ಬೆಳವಣಿಗೆ ಚೆನ್ನಾಗಾಗ್ತದೆ. ಇವೆಲ್ಲ ಸಣ್ಣ ಪುಟ್ಟ ತಪ್ಪುಗಳು ನಾವು ಪ್ರತಿದಿನ ಎಲ್ಲರೂ ಮಾಡ್ತಾ ಇರ್ತೀವಿ. ಬಟ್ ಇದರಿಂದ ಆಗೋ ಸಮಸ್ಯೆಗಳು ಏನಂತ ಯಾರಿಗೂ ಅದರ ಒಂದು ಪ್ರಜ್ಞೆ ಇರೋದಿಲ್ಲ. ಈ ರೀತಿ ಮಾಡೋದ್ರಿಂದ ಏನಾಗ್ತದೆ, ಬೆಳಗ್ಗೆ ಬೇಗ ಎದ್ದ ತಕ್ಷಣ ಪದೇ ಪದೇ ಮಲ್ಕೊಳ್ಳೋದ್ರಿಂದ ಕಣ್ಣಿನ ಸಮಸ್ಯೆ ಬರ್ತದೆ, ಸರಿಯಾಗಿ ಎಚ್ಚರಗೊಳ್ಳೋದಿಲ್ಲ. ಅದರಿಂದ ಏನಾಗ್ತದೆ, ಆಕ್ಸಿಜನ್ನ ಕೊರತೆ ಬರ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಸುಸ್ತಲ್ಲೇ ಇದ್ದುಬಿಟ್ರೆ ನಾವು ಇಡೀ ದಿನ ಸುಸ್ತಲ್ಲಿರ್ತದೆ. ಆಕ್ಸಿಜನ್ನ ಒಂದು ಕೊರತೆಯಿಂದ ಏನಾಗ್ತದೆ, ನಮ್ಮಲ್ಲಿ ಸರಿಯಾಗಿ ಸದೃಢವಾದ ಶಕ್ತಿ ಇರೋದಿಲ್ಲ, ಕೆಲಸ ಮಾಡಲಿಕ್ಕೆ ಮನಸ್ಸಿರೋದಿಲ್ಲ, ಮಾನಸಿಕವಾಗಿ ಕುಂದು ಹೋಗ್ತೀವಿ ನಾವು ಪ್ರತಿ ಇಡೀ ದಿನ. ಎಷ್ಟೇ ತಿಂದರೂ ಉಂಡ್ರು ಎಷ್ಟೇ ಆರಾಮಾಗಿದ್ದರೂ ಕೂಡ ಯಾವುದೇ ಕೆಲಸ ಮಾಡಲಿಕ್ಕೆ ಮನಸ್ಸಾಗೋದಿಲ್ಲ. ಒಂಥರ ಸುಸ್ತು, ಒಂಥರ ಬೇಜವಾಬ್ದಾರಿ, ಸೋಮಾರಿತನ ನಮ್ಮ ದೇಹಕ್ಕೆ ಅಂಟ್ಕೊಳ್ತದೆ. ಇನ್ನೂ ತುಂಬ ರಶ್ ಆಗಿ ಕೆಲಸ ಮಾಡೋದ್ರಿಂದ ಮಾನಸಿಕ ಸ್ಥಿತಿ ಸರಿಯಾಗಿ ಉಳಿಯೋದಿಲ್ಲ. ಫೋನ್ಗಳನ್ನು ನೋಡೋದ್ರಿಂದ ಕಣ್ಣಿನ ಸಮಸ್ಯೆ ಬರ್ತದೆ. ಬ್ರೇಕ್ಫಾಸ್ಟನ್ನು ಮಿಸ್ ಮಾಡೋದ್ರಿಂದ ಪಿತ್ತ ವಿಕಾರಗಳು ಶುರುವಾಗ್ತದೆ, ಡೈಜೆಷನ್ ಸಿಸ್ಟಮ್ ಸರಿ ಉಳಿಯೋದಿಲ್ಲ, ಕಾನ್ಸ್ಟಿಪೇಷನ್ ಬರ್ತದೆ, ಇದು ಹೆಚ್ಚಾದಂಗೆಲ್ಲ ಪೈಲ್ಸ್ ಉಂಟಾಗ್ತದೆ. ಹೀಗೆ ಹಲವಾರು ರೀತಿಯ ಸಮಸ್ಯೆಗಳು ಇದರಿಂದ ಬರ್ತದೆ. ಪಿತ್ತಜ ವ್ಯಾಧಿಯಿಂದ ಹಲವಾರು ರೋಗಗಳು ಶುರು ಆಗ್ತದೆ. ಹೀಗಾಗಿ ಇಂಥ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡದೆ ಇದನ್ನು ಸರಿಯಾಗಿ ಫಾಲೋ ಮಾಡೋದ್ರಿಂದ ಆಯುಷ್ಯ ಆರೋಗ್ಯ ಗಟ್ಟಿಯಾಗಿರ್ತದೆ ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.